ಕನ್ನಡ ವರ್ಣಮಾಲೆ ಕಲಿಯುತ್ತಿರುವಂತಹ ಎಲ್ಲ ಮಕ್ಕಳಿಗೂ ಕೂಡ ನಾನು ಕನ್ನಡ ವರ್ಣಮಾಲೆ ಹಾಡನ್ನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಅದ್ಭುತವಾದ ಸೊಗಸಾದಂತಹ ಕನ್ನಡ ವರ್ಣಮಾಲೆ ಹಾಡು. ಕೆಂಪು ಕೋಟೆ ದಿಲ್ಲಿಯಲ್ಲಿ ಕ ಗ ಗನ, ಚಂದಮಾಮ ಬಾನಿನಲ್ಲಿ ಚ ಚ ಜ ಜನ್ಯ, ಟಗರಿಗೆ ಎರಡು ಕೊಂಬುಗಳುಂಟು ಟ ಟ ಡ ಡಣ, ತಾತನ ಕೋಲು ಉದ್ದ ಉಂಟು ತಾತದ ದನ, ಪಾಪು ಮುಖವು ಸುಂದರವಂತೆ ಪಾಪ ಬಾಭಾಮ, ಯಾರಿಗೆ ಉಂಟು ಯಾರಿಗೆ ಇಲ್ಲ ಯಾರ ಲವ ಶೇಷ ಸಹಳ. ಮತ್ತೊಮ್ಮೆ ಕನ್ನಡ ವರ್ಣಮಾಲೆಯ ಅದ್ಭುತವಾದಂತಹ ಹಾಡು. ವರ್ಣಮಾಲೆ ಕಲಿಯುತ್ತಿರುವಂತಹ ಎಲ್ಲ ಮಕ್ಕಳಿಗಾಗಿ ಕೂಡ ನಾನು ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಕೆಂಪು ಕೋಟೆ ದಿಲ್ಲಿಯಲ್ಲಿ ಕ ಕ ಗ ಗನ್ಯ, ಚಂದಮಾಮ ಬಾನಿನಲ್ಲಿ ಚ ಚ ಜ ಜನ್ಯ, ಟಗರಿಗೆ ಎರಡು ಕೊಂಬುಗಳುಂಟು ಟ ಟ ಡ ಡಣ, ತಾತನ ಕೋಲು ಉದ್ದ ಉಂಟು ತಾತದ ದನ, ಪಾಪು ಮುಖವು ಸುಂದರವಂತೆ ಪಾಪ ಬ ಮ, ಯಾರಿಗೆ ಉಂಟು ಯಾರಿಗೆ ಇಲ್ಲ ಯಾರಳವ ಶೇಷ ಸಹಳ.